ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ನಾನು ವಿಡಿಯೋದಲ್ಲಿ ಹೇಳಿದ್ದೆ, ನನಗೆ ತುಂಬ ಖುಷಿಯಾದ ಒಂದು ವಿಷಯನ ನಿಮ್ಮ ಹತ್ರ ಹಂಚ್ಕೋತೀನಿ. ಜೊತೆಗೆ ನಮ್ಮ ಮನೆಗೆ ವಿಶೇಷವಾಗಿ ಯಾರೋ ಒಬ್ಬರು ಬಂದಿದ್ದಾರೆ, ಅವರು ಯಾರು ಅಂತ ಹೇಳ್ತೀನಿ ಲಾಂಗ್ ವಿಡಿಯೋದಲ್ಲಿ ಅಂತ ನಾನು ಹೇಳಿದ್ದೆ. ಯಾರು ಅನ್ನೋದನ್ನು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಯಾರು ಅಂತ ತಿಳಿಸೋಕೆ ಮುಂಚೆ ಕೆಲವೊಬ್ಬರು ಮನಸ್ಸಲ್ಲಿ ನಾವು ಎಷ್ಟು ಪೂಜೆ ಮಾಡಿದ್ರೂ ರಾಯರು ನಮ್ಗೆ ಒಲಿತಿಲ್ಲ, ನಮಗೆ ಯಾಕೆ ಈ ಕಷ್ಟಗಳು ಬರ್ತಿದೆ, ಓ ಮಂತ್ರಾಲಯಕ್ಕೆ ಹೋದರೆ ಸಾಕು ಖಂಡಿತ ರಾಯರು ಒಲಿತಾರೆ, ಅಲ್ಲಿಂದ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಕೆಲವ್ರ ಮನಸ್ಸಲ್ಲಿದೆ. ಅದನ್ನು ನೀವು ಮನಸ್ಸಿಂದ ತೆಗೀರಿ. ಯಾಕಪ್ಪ ಈ ಮಾತು ಹೇಳಿದೆ ಅಂದರೆ, ಮೊನ್ನೆ ನನಗೆ ಒಂದು ವಿಡಿಯೋ ಬಂದಿತ್ತು, ಮಂತ್ರಾಲಯಕ್ಕೆ ಹೋದ್ರೆನಾ ರಾಯರು ಒಲಿಯೋದು, ಮಂತ್ರಾಲಯಕ್ಕೆ ಹೋಗದೆ ಮನೇಲಿ ಪೂಜೆ ಮಾಡಿದ್ರೆ ಒಲಿಯಲ್ವಾ ಅಂತ. ಅದಕ್ಕೆ ನಾನಿವಾಗ ನಿಮಗೆ ಉತ್ತರ ಕೊಡ್ತೀನಿ. ನಾನು ಫಸ್ಟು ಟೈಮು ನಮ್ಮ ಮನೇಲಿ ಪೂಜೆ ಸ್ಟಾರ್ಟ್ ಮಾಡಿದೆ ರಾಯರದು. ನಾನು ಜಯನಗರ 5th ಬ್ಲಾಕಲ್ಲಿ ರಾಯರ ಮಠಕ್ಕೆ ಹೋದಾಗ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿದೆ ರಾಯರ ಪೂಜೆ ಮಾಡೋಕ್ಕೆ. ನಾನು ಹುಟ್ಟ ಬೆಳೆಯ ನನಗೆ ರಾಯರು ನಿಜವಾಗ್ಲೂ ಗೊತ್ತಿಲ್ಲ. ರಾಯರ ಮಠನೂ ಕೂಡ ಮಂತ್ರಾಲಯದಲ್ಲಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಕೇಳಿದ್ದೀನಿ, ರಾಘವೇಂದ್ರ ಸ್ವಾಮಿಗಳ ಹೆಸರುಗಳನ್ನ ಕೇಳಿದ್ದೀನಿ, ಕೆಲವ್ರ ಮನೇಲಿ ಪೂಜೆ ಮಾಡ್ತಿದ್ದನ್ನು ಕೂಡ ನಾನು ನೋಡಿದ್ದೀನಿ. ಆದರೆ ನಾನು ಯಾವತ್ತೂ ಮಂತ್ರಾಲಯಕ್ಕೆ ಹೋಗಿರಲಿಲ್ಲ. ನಾನು ಮನೇಲೇ ಪೂಜೆ ಸ್ಟಾರ್ಟ್ ಮಾಡಿದೆ. ಇಲ್ಲೇ ಬೆಂಗಳೂರಲ್ಲೇ ರಾಯರ ಮಠಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ರಾಯರು ಕೈ ಹಿಡಿದ್ರಲ್ವ, ನನಗೆ ರಾಯರು ಯಾರು ಅನ್ನೋದೇ ಗೊತ್ತಿಲ್ಲ. ಅವರಾಗವರೇ ನನಗೆ ನಾನಿದ್ದೀನಿ ಅಂತ ರಾಯರೇ ನನ್ನನ್ನು ಅವರ ಒಂದು ಇದರಲ್ಲಿ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು. ಹಾಗೇ ನಾವು ಮಂತ್ರಾಲಯಕ್ಕೆ ಹೋದರೆ ಮಾತ್ರ ನಮ್ಗೆ ರಾಯರು ಒಲಿತಾರೆ, ಇಲ್ಲಾಂದರೆ ಒಲಿಯಲ್ಲ ಅಂತ ಅಂದ್ಕೋಬೇಡಿ. ಮನಸ್ಸಲ್ಲೇ ನೀವು ರಾಯರನ್ನು ಕರೆದ್ರೆ ಯಾವ ರೂಪದಲ್ಲಾದ್ರೂ ಖಂಡಿತ ನಿಮ್ಮನ್ನು ಮಾತಾಡ್ಸೇ ಮಾತಾಡಿಸ್ತಾರೆ. ಈ ಅನುಭವ ನನಗೆ ತುಂಬಾ ಆಗಿದೆ. ನಾವೇನಾದರೂ ಕಷ್ಟದ ಪರಿಸ್ಥಿತಿಲಿದ್ದಾಗ ಸಮಾಧಾನ ಹೇಳೋಕ್ಕೆ ಅಂತಲೇ ಮನುಷ್ಯರ ರೂಪದಲ್ಲಿ ರಾಯರು ಬರ್ತಾರೆ, ಹೂವಿನ ರೂಪದಲ್ಲಿ ನಮಗೆ ಸಮಾಧಾನ ಮಾಡ್ತಾರೆ.
ರಾಯರ ಅಪ್ಪಣೆ ಇಲ್ಲದೆ ಒಂದು ಹುಲ್ ಕಡ್ಡಿನೂ ಕೂಡ ಅಳ್ಳಾಡಲ್ಲ. ಹಾಗೆಯೇ ರಾಯರ ಅಪ್ಪಣೆ ಸಿಕ್ತಾಗ್ಲೇ ನಾವು ಮಂತ್ರಾಲಯಕ್ಕೆ ಹೋಗೋಕ್ಕೆ ಸಾಧ್ಯ. ಇವಾಗ ನಾನು ಈ ವರ್ಷ ಇನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ, ರಾಯರ ಅಪ್ಪಣೆ ನನಗಿನ್ನೂ ಸಿಕ್ಕಿಲ್ಲ. ಆದರೂ ನನಗೆ ರಾಯರಿಂದ ಆಶೀರ್ವಾದ ಸಿಗ್ತಿದೆಯಲ್ವ. ಇವತ್ತಿಗೂ ರಾಯರು ಮಂತ್ರಾಲಯದಿಂದನೇ ನಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ನಾವು ಮನೇಲಿ ದೀಪ ಹಚ್ಚಿ ರಾಯರಿಗೆ ಕೈ ಮುಗಿದ್ರೆ ಮನೆಯಲ್ಲೂ ಕೂಡ ನಮ್ಗೆ ಆಶೀರ್ವಾದ ಸಿಗ್ತಾಯಿದೆ ಅಲ್ವಾ. ಹಾಗಾಗಿ ಎಲ್ಲರ ಪರಿಸ್ಥಿತಿನೂ ಒಂದೇ ಥರ ಇರಲ್ಲ.
ರಾಯರು ಖಂಡಿತ ಮಂತ್ರಾಲಯಕ್ಕೆ ಯಾರನ್ನೂ ಕೂಡ ಅವ್ರ ಮಕ್ಕಳನ್ನ ಬಿಡಲ್ಲ, ಕರ್ಸ್ಕೊಂಡೇ ಕರ್ಸ್ಕೋತಾರೆ. ಎಲ್ಲದಕ್ಕೂ ಒಂದು ದಿನ, ಒಂದು ಟೈಮು, ಗಳಿಗೆ ಅಂತ ಇರುತ್ತೆ. ಎಲ್ಲದಕ್ಕಿಂತ ಅನ್ನದ ಋಣ ನಮಗೆಲ್ಲಿ ಯಾವಾಗಿರುತ್ತೆ ಆವಾಗಲೇ ನಾವು ಹೋಗೋಕ್ಕೆ ಸಾಧ್ಯ. ಯಾರು ಹೋಗಿಲ್ಲ ಮಂತ್ರಾಲಯಕ್ಕೆ, ಆದಷ್ಟು ಬೇಗ ಹೋಗೋಕ್ಕೆ ರಾಯರು ಅನುಗ್ರಹ ಮಾಡಿಕೊಡ್ತಾರೆ. ನೀವು ಕೂಡ ಹೋಗಿ ರಾಯರನ್ನು ನೋಡೇ ನೋಡ್ತೀರ.
ತಾಳ್ಮೆಯಿಂದ ಇರಬೇಕು. ತಾಳ್ಮೆಯಿಂದ ಇದ್ದರೆ ಖಂಡಿತ ರಾಯರು ಯಾವ ರೂಪದಲ್ಲಾದ್ರೂ ನಮ್ಮ ಕೈ ಹಿಡಿತಾರೆ. ನಮ್ಗೆ ಆಗಿಲ್ವಲ್ಲಪ್ಪ, ಕೆಲಸನೇ ಆಗಿಲ್ಲ, ಯಾವಾಗಲೂ ನಾವು ಗೊಂದಲದಲ್ಲಿ ಇರಬಾರ್ದು. ಆಗಿಲ್ಲ, ಮಾಡಿಲ್ಲ, ಆಗುತ್ತೆ, ಹಾಗೆ ಆಗುತ್ತೆ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರುತ್ತೆ. ಆ ಟೈಮ್ ಬಂದಾಗಲೇ ನಮಗೆ ಒಳ್ಳೆಯದಾಗೋದು. ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂದಿದ್ದೆ ಅಲ್ವಾ? ಆ ಗುಡ್ ನ್ಯೂಸ್ ಏನಪ್ಪ ಅಂದರೆ, ನನ್ನ ಶ್ರಮಕ್ಕೆ ತಕ್ಕನಾಗಿ ರಾಯರು ನನಗೆ ಒಂದು ಒಳ್ಳೆಯ ಫಲ ಕೊಟ್ಟಿದ್ದಾರೆ. ನಾನು ಈ ತಿಂಗಳು ನಾನು ತೊಗೊಳೋದಕ್ಕಿಂತ ಜಾಸ್ತಿನೇ ಕೈ ತುಂಬ ನನಗೆ ಡಬಲ್ ಸ್ಯಾಲ್ರಿ ಕೊಟ್ಟಿದ್ದಾರೆ. ಆ ಖುಷಿನ ನಿಮ್ಮ ಹತ್ರ ಹಂಚ್ಕೊಂಡೆ. ಗುರುವಾರ ನನಗೆ ತುಂಬ ಖುಷಿಯಾಗಿತ್ತು ಅಂದರೆ, ಬೆಳಗ್ಗೆನೆ ನನಗೆ ಸತೀಶ್ ಅವರು ನಮ್ಮ ಮನೆಗೆ ರಾಯರು ಫೋಟೋನ ತಂದು ಕೊಟ್ಟರು. ಅವರು ಕೂಡ ರಾಯರು ಭಕ್ತರು. ನಾನು ಮಾರ್ಕೆಟ್ಗೆ ಹೋಗಿ ಹೂ ತೊಗೊಂಡು ಬರೋಷ್ಟರಲ್ಲಿ ನಮ್ಮ ಮನೆಗೆ ರಾಯರು ಬಂದಿದ್ದರು. ರಾಯರು ಕೂಡ ಬಂದಿದ್ದಾರೆ. ಮತ್ತು ಇನ್ನೊಂದು ಖುಷಿ ಅಂದರೆ, ನಾನು ಕೈ ತುಂಬ ನನಗೆ ಸಂಪಾದನೆನ ನನಗೆ ರಾಯರು ಕೊಟ್ಟರು. ಹಾಗಾಗಿ ರಾಯರಿಗೆ thanks ಹೇಳ್ತೀನಿ. ಸತೀಶ್ ಅವ್ರಿಗೂ ರಾಯರು ಒಳ್ಳೇದು ಮಾಡಲಿ.
ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ರಾಯರು ಇದ್ದಾರೆ.